ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ ಭ್ರೂಣ ಹತ್ಯೆ ಕರಾಳ ದಂಧೆ. ಸಿಎಂ ತವರಲ್ಲಿ ನಡೀತಾ ಇದ್ದ ಕರಾಳ ದಂಧೆಯ ಮತ್ತಷ್ಟು ರಹಸ್ಯ ಬಯಲಾಗಿದೆ. ತೋಟದ ಮನೆಯನ್ನೇ ದಂಧೆಕೋರರು ಅಡ್ಡೆ ಮಾಡಿಕೊಂಡಿದ್ರು. ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ ಭ್ರೂಣ ಹತ್ಯೆಯ ಕರಾಳ ದಂಧೆ. ಸಿಎಂ ತವರಲ್ಲಿ ನಡೀತಾ ಇದ್ದ ಕರಾಳ ದಂಧೆ ಮತ್ತಷ್ಟು ರಹಸ್ಯ ಬಯಲಾಗಿದೆ. ತೋಟದ ಮನೆಯನ್ನ ಈ ದಂಧೆಕೋರರು ಅಡ್ಡೆ ಮಾಡಿಕೊಂಡಿದ್ರು. ನರ್ಸ್ ಶ್ಯಾಮಲಾ ಕಾರ್ತಿಕೇಯನ್ ಕರಾಳ ದಂಧೆಯ ಕಿಂಗ್ ಪಿನ್. ಭ್ರೂಣಲಿಂಗ ಪತ್ತೆ ಸೆಂಟರ್ ಅನ್ನ ನರ್ಸ್ ಶ್ಯಾಮಲಾ ನಡೆಸ್ತಾ ಇದ್ದಿತ್ತು. Mysore ಜಿಲ್ಲೆ ಬನ್ನೂರು ಪಟ್ಟಣದಲ್ಲಿ ನರ್ಸಿಂಗ್ ಹೋಮ್ ಅನ್ನು ಕೂಡ ಈಕೆ ಓಪನ್ ಮಾಡಿದ್ಲು. 2019ರಿಂದಲೂ ನರ್ಸಿಂಗ್ ಹೋಮ್ ಅನ್ನ ನಡೆಸ್ತಾ ಇದ್ರು ಶ್ಯಾಮಲಾ. SK hospital ಹೆಸರಲ್ಲಿ ಭ್ರೂಣ ಪತ್ತೆ ದಂಧೆಯನ್ನ ನರ್ಸ್ ನಡೆಸ್ತಾ ಇದ್ದಿತ್ತು. ಈ ಪ್ರಕರಣದ ಕಿಂಗ್ ಪಿನ್ ಈಕೆ. SK hospital, laboratory ಹಾಗೂ ಸ್ಕ್ಯಾನಿಂಗ್ ಸೆಂಟರ್ಗಳಿತ್ತು. 15 ಬೆಡ್ ಸ್ಕ್ಯಾನಿಂಗ್ ಮಷಿನ್ಗಳನ್ನ ಅಲ್ಲಿ ಇಡ್ಲಾಗಿತ್ತು. ಎರಡಂತಸ್ತಿನ ಕಟ್ಟಡ ಇದು. ಆಸ್ಪತ್ರೆ ಹೊರಗಡೆನೆ ರಾಜಾರೋಷವಾಗಿ ಸ್ಕ್ಯಾನಿಂಗ್ ಜಾಹೀರಾತು ಕೂಡ ಹಾಕಲಾಗಿತ್ತು. SK nursing ಹೋಮ್ನಲ್ಲೇ ಸ್ಕ್ಯಾನಿಂಗ್ ಲಿಂಗ ಪತ್ತೆ ನಡೀತಾ ಇತ್ತು. ಅಬಾರ್ಷನ್ ಮತ್ತಿತರ ಚಟುವಟಿಕೆಗೆ ತನ್ನದೇ ಫಾರ್ಮ್ ಹೌಸ್ ಅನ್ನ ಬಳಕೆ ಮಾಡ್ಕೊಳ್ತಾ ಇದ್ರು. ಒಂದೊಂದು ಕೇಸ್ಗೆ 50,000ದಿಂದ 1.5 ಲಕ್ಷ ತನಕ ಚಾರ್ಜ್ ಮಾಡ್ತಾ ಇದ್ರು. ಹಳ್ಳಿ ಜನರನ್ನೇ ಈ ಗ್ಯಾಂಗ್ ಟಾರ್ಗೆಟ್ ಮಾಡ್ತಾ ಇತ್ತು.
Mysore ಜಿಲ್ಲೆ ಟಿ ನರಸೀಪುರ ತಾಲೂಕಿನ ಬನ್ನೂರು ಸಮೀಪ ಇರ್ತಕ್ಕಂಥ ಉನುಗನಹಳ್ಳಿಯ ಫಾರ್ಮ್ ಹೌಸ್ನಲ್ಲಿ ಪತ್ತೆ ಆದಂತಹ ಭ್ರೂಣ ಹತ್ಯೆ ಪತ್ತೆಯ ಘಟಕದ ರೇಡ್ ಪ್ರಕರಣ ಏನಿದೆ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡೀ ಪ್ರಕರಣದ ಕೇಂದ್ರ ಬಿಂದು ಆಗಿರ್ತಕ್ಕಂಥದ್ದು ಒಬ್ಬ ಸ್ಟಾಫ್ ನರ್ಸ್ ಅನ್ನುವಂಥದ್ದು ಬೆಳಕಿಗೆ ಬರ್ತಾ ಇದೆ. ಕೇವಲ ಆಕೆ ತನ್ನ ಫಾರ್ಮ್ ಹೌಸ್ನಲ್ಲಿ ಅಷ್ಟೇ ಅಲ್ಲ, ಬನ್ನೂರು ಪಟ್ಟಣದಲ್ಲಿ ಒಂದು ನರ್ಸಿಂಗ್ ಹೋಮ್ ಅನ್ನ ಕೂಡ ನಡೆಸ್ತಾ ಇದ್ಲು ಅನ್ನೋದು ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ನಾವೀಗ ಒಂದು ನರ್ಸಿಂಗ್ ಹೋಮ್ ಮುಂಭಾಗದಲ್ಲಿ ಕೂಡ ಇದ್ದೀವಿ. ಏನು Mysore ಮತ್ತೆ ಮಳವಳ್ಳಿಯ ಮುಖ್ಯ ರಸ್ತೆ ಬನ್ನೂರು ಏನಿದೆ, ಆ ಒಂದು ಬನ್ನೂರಿನ ಈ ಒಂದು ಮಳವಳ್ಳಿಯ ಮುಖ್ಯ ರಸ್ತೆಯಲ್ಲಿ ಈ ಒಂದು ನರ್ಸಿಂಗ್ ಹೋಮ್ ಅನ್ನ ನಡೆಸಲಾಗ್ತಾ ಇತ್ತು. SK hospital and scanning centre ಹೆಸರಿನಲ್ಲಿ, ಅಂದ್ರೆ SK laboratory ಹೆಸರಿನಲ್ಲಿ ನಡೆಸ್ತಾ ಇರ್ತಕ್ಕಂತಹ ಈ ಒಂದು ನರ್ಸಿಂಗ್ ಹೋಮ್ ಏನಿತ್ತು, ಈ ಒಂದು ನರ್ಸಿಂಗ್ ಹೋಮಲ್ಲೇ ಕೂಡ ಆಕೆ ಆರಂಭದಿಂದನೂ ಕೂಡ ಇಂಥದ್ದೊಂದು ಅಕ್ರಮವನ್ನು ಆಪರೇಟ್ ಮಾಡ್ತಿದ್ಲು ಅನ್ನೋ ಒಂದು ವಿಚಾರ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. 2019ರಿಂದಲೇ ಕೂಡ ಈ ಒಂದು ಸ್ಥಳದಲ್ಲಿ ಆಕೆ ನರ್ಸಿಂಗ್ ಹೋಮನ್ನ ತೆರೆದಿದ್ಲು. ನೀವಿಲ್ಲಿ ಗಮನಿಸಬಹುದು, SK hospital ಮತ್ತು ಲ್ಯಾಬೊರೇಟರಿನಲ್ಲಿ ಯಾವ ರೀತಿಯಾದಂತಹ ಚಿಕಿತ್ಸೆಗಳು ಸಿಗ್ತವೆ ಅಂತೇಳಿ. ಬಹಳ ಪ್ರಮುಖವಾಗಿ ಆಕೆ ಸ್ಕ್ಯಾನಿಂಗ್ ಅಂದ್ರೆ ಭ್ರೂಣ ಪತ್ತೆ ಹಚ್ಚುವಂತಹ ಒಂದು ಸ್ಕ್ಯಾನಿಂಗ್ ಮಿಷನ್ ಏನಿದೆ ಅದನ್ನೇ ಕೂಡ ತನ್ನ ಜಾಹೀರಾತಿಗೆ ಬಳಸ್ಕೊಂಡಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅಂದ್ರೆ ಆಕೆ BSc ಏನು ನರ್ಸಿಂಗ್ ಮಾಡಿರ್ತಕ್ಕಂಥವಳು 2019ರಿಂದ ಈ ಒಂದು ಸ್ಥಳದಲ್ಲಿ ಒಂದು ನರ್ಸಿಂಗ್ ಹೋಮ್ ಅನ್ನ ಮಾಡ್ತಾ ಇದ್ಲು. ಈ ಒಂದು ನರ್ಸಿಂಗ್ ಹೋಮ್ ಇಂದ ಗ್ರಾಮೀಣ ಭಾಗದ ಜನರೇನಿದ್ರು, ಗ್ರಾಮೀಣ ಭಾಗದಿಂದ ಬರ್ತಕ್ಕಂತಹ ಜನರುಗಳೇನಿದ್ರು ಅವರನ್ನ ಕಾನ್ಸಂಟ್ರೇಟ್ ಮಾಡಿ ಇಲ್ಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇತ್ತು, ಸ್ಕ್ಯಾನಿಂಗ್ ಅನ್ನ ಮಾಡ್ಲಾಗ್ತಾ ಇತ್ತು. ಸ್ಕ್ಯಾನಿಂಗ್ ಅಲ್ಲಿ ಯಾರಿಗೆಲ್ಲ ಕೂಡ ಹೆಣ್ಣು ಮಕ್ಕಳು ಬೇಡ ಅಂತ ಅನ್ನಿಸ್ತಿದ್ರು ಅಂತವರ ಭ್ರೂಣವನ್ನ ತೆಗೆಸುವಂತ ಕೆಲಸವನ್ನ ಕೂಡ ಮಾಡ್ತಿದ್ಲು ಅಂತೇಳಿ ಈಗ ಸದ್ಯಕ್ಕೆ ಬೆಳಕಿಗೆ ವಿಷಯ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಈ ಒಂದು ಎರಡಂತಸ್ತಿನ ಒಂದು ಕಟ್ಟಡ ಏನಿದೆ, ಇದರಲ್ಲಿ ಸರಿಸುಮಾರು 15 ಬೆಡ್ಗಳ ನರ್ಸಿಂಗ್ ಹೋಮ್ ಅನ್ನ ಆಕೆ ನಡೆಸ್ತಾ ಇದ್ಲು ಅಂತೇಳಿ ವಿಚಾರ ಈಗ ಸದ್ಯಕ್ಕೆ ಬೆಳಕಿಗೆ ಬಂದಿದೆ. ಆರೋಗ್ಯ ಇಲಾಖೆ ಅಧಿಕಾರಿಗಳು ಜೊತೆಗೆ ಪೊಲೀಸ್ ಅಧಿಕಾರಿಗಳು ಜಂಟಿಯಾಗಿ ನಡೆಸಿದಂತ ಈ ಒಂದು ಕಾರ್ಯಾಚರಣೆ ಏನಿದೆ, ಕಾರ್ಯಾಚರಣೆಯಲ್ಲಿ ಇಡೀ ನರ್ಸಿಂಗ್ ಹೋಮ್ ಅನ್ನ ಸೀಸ್ ಮಾಡುವಂತ ಕೆಲಸವನ್ನ ಕೂಡ ಮಾಡಲಾಗಿದೆ. ಯಾವಾಗ ಇಲ್ಲಿ ಒಂದಷ್ಟು ವಿರೋಧಗಳು ಬರಲಿಕ್ಕೆ ಶುರುವಾಯಿತು, ತಕ್ಷಣವೇ ಕೂಡ ತನ್ನ ಆ ಒಂದು ಉನ್ಗನಹಳ್ಳಿ ಗ್ರಾಮ ಏನಿದೆ, ಗ್ರಾಮದ ಹೊರವಲಯದಲ್ಲಿ ತಾನು ಖರೀದಿ ಮಾಡಿರ್ತಕ್ಕಂಥ ಭೂಮಿ ಏನಿದೆ, ಭೂಮಿಯಲ್ಲಿ ಫಾರ್ಮ್ ಹೌಸ್ ಅನ್ನ ರೆಡಿ ಮಾಡ್ತಾಳೆ. ಇಲ್ಲಿಂದ ನೇರವಾಗಿ ಅಲ್ಲಿ ಜನನಿಬಿಡ ಪ್ರದೇಶ ಅಂದ್ರೆ ಜನ ಯಾರು ಕೂಡ ಹೆಚ್ಚು ಅಲ್ಲಿ ಬರೋದಿಲ್ಲ, ಅಂತಹ ಸ್ಥಳಗಳಲ್ಲಿ ಸ್ಕ್ಯಾನಿಂಗ್ ಅನ್ನ ಮಾಡಿ ನಂತರದಲ್ಲಿ ಭ್ರೂಣ ಹತ್ಯೆಯನ್ನ ಮಾಡುವಂತ ಕೆಲಸವನ್ನ ಮಾಡ್ತಿದ್ಲು ಅಂತೇಳಿ ಸದ್ಯಕ್ಕೆ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಈಗ ಸದ್ಯಕ್ಕೆ ಇಂಥದ್ದೊಂದು ದೊಡ್ಡ ಜಾಲದ ಕಿಂಗ್ ಪಿನ್ ಆಗಿರ್ತಕ್ಕಂಥದ್ದು ಕೇವಲ ಒಬ್ಳು ಸ್ಟಾಫ್ ನರ್ಸ್ ಅನ್ನುವಂಥದ್ದೇ ಕೂಡ ಈಗ ಸೋಜಗದ ಸಂಗತಿ ಆಗಿರ್ತಕ್ಕಂಥದ್ದು. ಶ್ಯಾಮಲಾ ಕಾರ್ತಿಕೇಯನ್ ಅನ್ನುವಂತಹ ಈಕೆ ಏನಿದ್ದಾಳೆ, ಈಕೆಯನ್ನು ಕೂಡ ಈಗ ಪೊಲೀಸರು ಬಂಧಿಸಿ ಆಕೆಯು ಕೂಡ ಜೈಲಿನ ರುಚಿಯನ್ನ ತೋರಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನ್ಕುರುಳಿ, Asianet Suvarna News, Mysore.
ಇದು Asianet news network ಪ್ರಸ್ತುತಿ.